ಹರೇ ಶ್ರೀನಿವಾಸ. ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ನಿಶಂ ಅನೇಕದಂತ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟಗಿರಿನಾಥಾಯ ಶ್ರೀನಿವಾಸಾಯ ನಮೋ ನಮಃ ಎಂದು ಭಗವಂತನನ್ನು ಸ್ಮರಿಸುತ್ತಾ, ನಿನ್ನೆ ದಿನ ಹೇಳಿದಂತೆ ಭೃಗುಮುನಿಗಳು ವೈಕುಂಠಕ್ಕೆ ಬಂದು ಹೋದ ನಂತರ ಮಹಾಲಕ್ಷ್ಮೀ ದೇವಿಯು ಭಗವಂತನ ಹತ್ತಿರ ಬಂದು, ಜಗನ್ನಿಯಾಮಕನಾದ ದೇವೋತ್ತಮನಾದ ಪ್ರಭುವೇ, ನಾನಿರುವ ಸ್ಥಳ ಭೂಸುರನ ಪಾದಸ್ಪರ್ಶದಿಂದ ನಾನಿರದಂತೆ ಮಾಡಿದೆ. ಕಾರಣ ಇನ್ನು ಮೇಲೆ ನಾನು ವೈಕುಂಠದಲ್ಲಿ ಇರುವುದಿಲ್ಲ. ಎಲ್ಲರಿಗಿಂತ ಉತ್ತಮನು ನೀನು ಎಂದು ನಾನು ಇಲ್ಲಿ ವಾಸವಾಗಿದ್ದೆ. ಆದರೆ ನಿನಗೆ ನನಗಿಂತಲೂ ಭಕ್ತವತ್ಸಲ ಎಂಬ ಬಿರುದು ಬೇಕಾಗಿತ್ತು. ಆದರೆ ಈ ಥರ ಮಾನವ ಚರಣವನ್ನು ಎದೆಯಲ್ಲಿ ಧರಿಸುವುದು ಸರಿಯೇ? ನಾನು ಕರವೀರಪುರಕ್ಕೆ ಹೋಗುತ್ತೇನೆ ಎಂದು ಪ್ರೇಮ ಕಲಹ ಮಾಡಿದಂತೆ ನಟಿಸಿ ವೈಕುಂಠಪುರದಿಂದ ಕರವೀರಪುರಕ್ಕೆ ಬರುತ್ತಾಳೆ. ನಮ್ಮಂಥ ವಿವೇಕಿಗಳು ದೇವರಲ್ಲೇ ಕಲಹ ಇದೆ, ಅದು ನಮಗೂ ಹೊರತಾಗಿಲ್ಲ ಅಂದುಕೊಳ್ಳುವುದು ಎಷ್ಟು ಸರಿ? ಅವರಿಬ್ಬರಿಗೆ ವಿಯೋಗ ಎಂಬುದು ಯಾವ ಕಾಲಕ್ಕೂ ಸಲ್ಲದು. ಭಗವಂತನಿಗೆ ಸದಾ ಎಲ್ಲ ಕಾಲದಲ್ಲಿಯೂ ಸಹ ಆಭರಣವಾಗಿ ಅವನ ಎದೆಯಲ್ಲಿ ಸದಾ ವಾಸ ಮಾಡುವಂಥವಳು ಶ್ರೀ ಲಕ್ಷ್ಮೀದೇವಿ. ಸೂರ್ಯನಿಗೂ ಅವನ ಕಿರಣಗಳಿಗೂ ಹೇಗೆ ಅವಿಭಾಜ್ಯ ಸಂಬಂಧವಿದೆಯೋ ಹಾಗೆಯೇ ಶ್ರೀ ಲಕ್ಷ್ಮೀನಾರಾಯಣರ ನಡುವೆಯೂ ಇದೆ. ಹಿಂದೆ ಸಮುದ್ರ ಮಥನದ ಸಮಯದಲ್ಲಿ ಒಂದು ರೂಪದಿಂದ ವೈಕುಂಠದಲ್ಲಿ ಇದ್ದಂಥ ಲಕ್ಷ್ಮಿ ಅದೇ ಇನ್ನೊಂದು ರೂಪದಿಂದ ಸಮುದ್ರದಲ್ಲಿಯೂ ಕಾಣಿಸಿಕೊಂಡಳಂತೆ. ಹಾಗೆ ಭಗವಂತನನ್ನು ಬಿಟ್ಟು ಒಂದು ಕ್ಷಣವೂ ಲಕ್ಷ್ಮೀದೇವಿ ಬಿಟ್ಟಿರುವುದಿಲ್ಲ. ಇಲ್ಲಿಯೂ ಸಹ ನಾವು ದೇವಿ ಒಂದು ರೂಪದಿಂದ ವೈಕುಂಠದಲ್ಲಿ ಶ್ರೀ ವಿಷ್ಣುವನ್ನು ಸೇವಿಸುತ್ತಾ ಇನ್ನೊಂದು ರೂಪದಿಂದ ಭೂಲೋಕಕ್ಕೆ ಬಂದಳು ಅಂತ ಚಿಂತನೆಯನ್ನು ಮಾಡಬೇಕಾಗತ್ತೆ. ಸಾಮಾನ್ಯ ಸ್ತ್ರೀಯಂತೆ ಕಲಹ ಮಾಡಿ ಬಂದಳು ಅಂತ ನಾವು ಅಂದ್ಕೊಂಡ್ರೆ ಅದು ಮಹಾ ಅನರ್ಥ ಮತ್ತು ಅದರ ದೋಷವೂ ನಮಗೆ ತಟ್ಟುತ್ತದೆ. ಭಗವಂತನು ಸಿರಿಯಿಲ್ಲದ ವೈಕುಂಠ ತನಗೆ ಸರಿ ಬರದು, ಏನು ಮಾಡಲಿ, ನನ್ನ ಕಣ್ಣಿಗೆ ವೈಕುಂಠ ಅರಣ್ಯದಂತೆ ಕಾಣ್ತಾ ಇದೆ, ಎಲ್ಲಿ ಹೋಗಲಿ ಅಂತ ಚಿಂತೆ ಮಾಡುವವನಂತೆ ನಟಿಸುತ್ತಾ ಶ್ರೀ ರಮಾದೇವಿಯ ವಿರಹವನ್ನು ದುಃಖವನ್ನು ತಾಳದವನಂತೆ ನಟಿಸುತ್ತಾ ಆಜ್ಞ ಜನರನ್ನು ಮೋಹಗೊಳಿಸುತ್ತಾ ವೈಕುಂಠಪುರವನ್ನು ಬಿಟ್ಟು ಸುವರ್ಣಮುಖಿ ನದಿಯ ತಟದಲ್ಲಿ ಹಿಂದೆ ವಾಯುದೇವರು ಶೇಷದೇವರ ಗರ್ವಭಂಗವನ್ನು ಮಾಡಿದಂಥ ಶೇಷಾಚಲಕ್ಕೆ ಬಂದು ಅಲ್ಲಿರುವ ಪುಷ್ಕರಣಿ ತೀರದಲ್ಲಿ ಹುಣಸೆ ಮರದ ಬುಡದಲ್ಲಿ ಇರ್ತಕ್ಕಂಥ ವಲ್ಮೀಕದಲ್ಲಿ ಅವಿತುಕೊಂಡು ರಹಸ್ಯವಾಗಿ ವಾಸ ಮಾಡತೊಡಗಿದರು. ಆಗ ನಿತ್ಯ ಲಕ್ಷ್ಮೀದೇವಿಯನ್ನು ಹೊಂದಿದ್ದೂ ಸಹ ತನಗಾಗಿ ಹೊಂದಬೇಕಾದದ್ದು ಏನೂ ಇರದಿದ್ದರೂ ಭಗವಂತ ಶ್ರೀ ಲಕ್ಷ್ಮೀದೇವಿ, ಶ್ರೀ ಬ್ರಹ್ಮ, ವಾಯು, ರುದ್ರಾದಿ ದೇವತೆಗಳು, ಶುಕಾಚಾರ್ಯರು, ಆಕಾಶರಾಜ, ಬಕುಲಾದೇವಿ ಮುಂತಾದ ಭಕ್ತರಿಂದ ಆಯಾ ಸಾಧನೆ ಮಾಡಿಸಿ ಪುಣ್ಯ ಮತ್ತು ಸತ್ಕೀರ್ತಿಗಳನ್ನು ಅವರಿಗೆ ಅನುಗ್ರಹ ಮಾಡಬೇಕು ಅನ್ನುವ ಸಂಕಲ್ಪದಿಂದ ಭಗವಂತ ವೆಂಕಟೇಶನಾಗಿ ವೆಂಕಟಾದ್ರಿಗೆ ಬಂದ. ಅದು ಅಲ್ಲದೆ ಅವನು ವಾಸವಾಗಿರ್ತಕ್ಕಂಥ ಹುತ್ತವೇ ಕೌಸಲ್ಯೆಯು, ಹುಣಸೆ ಮರವೇ ದಶರಥ ರಾಜನು, ಶೇಷಗಿರಿ ಪರ್ವತವೇ ತಮ್ಮನಾದ ಲಕ್ಷ್ಮಣನು, ವೈಕುಂಠಗಿರಿಯೇ ಅಯೋಧ್ಯೆ, ಹೀಗೆ ರಾಮಾವತಾರವನ್ನು ಮಾಡಿದನು. ಇನ್ನು ಹುತ್ತವೇ ದೇವಕಿಯು, ಹುಣಸೆ ಮರುವೇ ವಸುದೇವನು, ಬಲರಾಮನೇ ಶೇಷ ಪರ್ವತವು, ಮಧುರಾ ಪಟ್ಟಣವೇ ವೆಂಕಟಾಚಲವು, ಸ್ವಾಮಿ ಪುಷ್ಕರಣಿಯೇ ಯಮುನಾ ನದಿಯು, ಸಮಸ್ತ ಮೃಗಗಳು ಯಾದವರಾಗಿಯೂ ಪಕ್ಷಿಗಳು ಗೋಪಿಕಾ ಸ್ತ್ರೀಯರುಗಳಾಗಿಯೂ ಶ್ರೀನಿವಾಸನು ಶ್ರೀಕೃಷ್ಣಾವತಾರದಲ್ಲಿ ವಿಹರಿಸ್ತಾ ಇದ್ದ. ಮಹಾನುಭಾವನಾದಂಥ ಶ್ರೀನಿವಾಸನಿಗೆ ಈ ವಾಸಸ್ಥಾನವಾಗಿರುವ ವಿಷ್ಣು, ಬ್ರಹ್ಮ, ರುದ್ರ ಇವರುಗಳು ಆಗಮನವುಳ್ಳ ವೆಂಕಟಾಚಲ ಪರ್ವತಕ್ಕೆ ನಾವು ಯಾವಾಗಲೂ ಹೋಗುತ್ತಿರಬೇಕು. ಪರ್ವತ ಶ್ರೇಷ್ಠನಾದಂಥ ಶೇಷಾಚಲವು ವೇದ ವಿಕಾರವಾದದ್ದು, ಹುತ್ತವು ವೈಕುಂಠಕ್ಕಿಂತಲೂ ಹೆಚ್ಚಾದದ್ದು, ಸುವರ್ಣಮುಖಿ ನದಿಯೇ ವಿರಜಾ ನದಿಯೂ ಆಗಿದೆ. ಈ ಪರ್ವತದಲ್ಲಿ ಮುಕ್ತ ಬ್ರಹ್ಮರುಗಳು ಪಕ್ಷಿ ರೂಪಗಳಲ್ಲಿಯೂ, ಮುಕ್ತ ರುದ್ರರು ಸಿಂಹ ವ್ಯಾಘ್ರಾದಿ ರೂಪಗಳಲ್ಲಿಯೂ, ಸನತ್ಕುಮಾರ ಮೊದಲಾದವರು ಕಪಿಗಳ ರೂಪದಲ್ಲಿಯೂ ಇಂತಹ ಮಹಾತ್ಮೆಯುಳ್ಳ ಪರ್ವತದಲ್ಲಿ ವಾಸವಾಗಿರುವರು. ಈ ಮಹಾತ್ಮೆಯುಳ್ಳ ಪರ್ವತವನ್ನು ಯಾವ ಧರ್ಮನಿರತನಾದ ಮನುಷ್ಯನು ಹೋಗಲಪೇಕ್ಷಿಸುತ್ತಾನೋ ಅವನಿಂದ ಸಮಸ್ತ ಪುಣ್ಯ ಕೆಲಸಗಳು ಮಾಡಲ್ಪಟ್ಟಂತೆ ಆಗುವುದು. ಇಂತಹ ನಯನ ಮನೋಹರ ಪರ್ವತ ವೆಂಕಟಾಚಲಕ್ಕೆ ಸ್ವಾಮಿ ಆಗಮಿಸಿ ಹಲವಾರು ವರ್ಷಗಳ ಕಾಲ ವಾಸ ಮಾಡಿದ.
ಇಲ್ಲಿರುವ ವೃಕ್ಷಗಳೇ ದೇವತೆಗಳ ಸಮೂಹ, ಮೃಗಗಳೇ ಮುನಿಶ್ರೇಷ್ಠರು, ಪಕ್ಷಿಗಳೇ ಪಿತೃದೇವತೆಗಳು. ಇಲ್ಲಿರುವಂಥ ಸಕಲ ಕಲ್ಲು ಬಂಡೆಗಳು ಸಹ ಸಕಲ ಯಕ್ಷ ಕಿಂಕರ ಕಿಂಪುರುಷರೆಂದು ತಿಳಿಯಬೇಕು. ಶ್ರೀಹರಿಯ ಮಹಿಮೆಯನ್ನು ಶ್ರೀ ರಮಾದೇವಿಯು, ಶ್ರೀ ಬ್ರಹ್ಮ, ವಾಯು, ಇಂದ್ರಾದಿ, ಶ್ರೀ ರುದ್ರ ಮುಂತಾದ ದೇವತೆಗಳು ಮಾತ್ರ ಬಲ್ಲರೇ ಹೊರತು ನಮ್ಮಂಥ ಹುಲು ಮತ್ತು ಅಲ್ಪ ಮಾನವರು ತಿಳಿಯುವುದು ಅಶಕ್ಯವಾಗಿದೆ. ಅದಕ್ಕಾಗಿ ಶ್ರೀಹರಿಯಲ್ಲಿ ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ ಎಂದು ಶ್ರೀನಿವಾಸನಲ್ಲಿ ನಾವು ಮೊರೆ ಹೋಗುವುದೇ ಲೇಸು. ಇನ್ನು ನಾಳೆ ದಿವಸ ವೆಂಕಟಗಿರಿಯಲ್ಲಿರುವಂಥ ಪವಿತ್ರ ತೀರ್ಥಾದಿಗಳ ವೈಶಿಷ್ಟ್ಯ ಹಾಗೂ ಮುಂದಿನ ಕಥಾಭಾಗ ಶ್ರವಣ ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು. ಕೃಷ್ಣಾರ್ಪಣ ಮಸ್ತು.